ಜಳ ನೋಡಿದನ ಯಾ ನಮ್ನಿ ಐತಿ. ಹಾ, ಒಳಗ ಕುಂದ್ರಿಸ್ಕೊಡವಲ್ದ. ಯಪ್ಪ, ಈಗ ಹಿಂಗೈತಿ, ಇನ್ನು ಬ್ಯಾಸಿಗಿ ಕಾಲಕ್ಕ ಮುಗ್ಯಾಕ್ ಬಂದಂಗ ಬಂದಂಗ ಏನೇನ್ ಆಕತೆ ಏನ ಮನುಷ್ಯರ ಗತಿ. ಒಟ್ಟು ತಣ್ಣಂದು ದೂಸು ಕುಡಿಬೇಕಂದ್ರ ಎಲ್ಲಿ ಹೋಗಿದ್ದ ನೋಡಿವ ಗೌಡಪ್ಪ. ಆ ಹುಡುಗನ ಕಾಲಾಗ ನಾಯಿ ಗೆರಿ ಇದ್ದಂಗ ಕಾಣ್ತತಿ. ಒಂದ್ ಬತಲ್ ನಿಲ್ಲಂಗಿಲ್ಲ ಯವ್ವ. ಬೆಳಗ್ ಹರಿತಂದ್ರ ಹೊರಗ ನೋಡು ಆಟ. ಐಸ್ ಕ್ರೀಮ್ ಮಾರವ ಬಾಡ್ಯಾಗ ಅವಂಗೇನಾಗೈತ ನೋಡು. ಇಟ್ಟತ್ತಿಗೆ ಒದ್ರಕೋ ಅಂತ ಬರ್ತಿದ್ನು. Chocobar ice, ಗಡ್ಬಡ ice, cone ice, ice cream, ice cream ಅನ್ಕೋ ಅಂತ ಬರ್ತಿದ್ನು. ಇವತ್ತು ಏನಾಗೈತೆ ಏನ, ನನಗರ ತಿನ್ನಂಗಾಗೈತಿ. ಆ ಬಾಡೆ ಬರೋ ಹಾದೇ ಇಲ್ಲ. ಹಿತ್ತಲ ಬಾಗಲ್ದಾಗ ಎಂತ ಚಲೋ ಸುಳು ಸುಳು ಗಾಳಿ ಬರ್ತೈತಿ. ಒಳಗ್ ಕುಂತ್ರ ನಾನು ಸಸಿ ಮಕ ನೋಡಿ ನನಗರ ಅಷ್ಟ ಮೈ ಉರ್ತೈತಿ ನೋಡು. ಮಕ ಅನ್ನೋದು ಶಗಣಿ ಹೊತ್ಲ ಮಾಡ್ಕೊಂಡು ಏನು ಊರಾಗ ಯಾರು ವಾರೆ ಮಾಡಿ ಬಕ್ಬರ್ ಬೀಳಂಗಿಲ್ಲ. ಈಕೆ ಒಬ್ಬಾಕೆ ಮಾಡ್ತಾಳ ಏನ ಅನ್ನರಂಗ ಮಾಡ್ತಾಳ. ಹಿಂಗಾಗಿ ಹೊರಗ ಕಟ್ಟಿ ಮೇಲೆ ಕುಂದ್ರ ಪಾಳೆವು. ಅಯ್ಯ, ಈಕಿ ಕಲ್ಲವಲ್ಲ? ಹೌದು, ಕಲ್ಲಿನ ಈಕಿ. ಅಯ್ಯ, ಇದ್ರ ಪಿಡಗಾಯ್ಲಿ ಮಾತಾಡ್ದಂಗ ಹೊಂಟತಲ್ಲ. ಕಲ್ಲವ, ಏ ಕಲ್ಲವ, ಮಲ್ಲವಕ್ಕನ? ಹೂನ ಕಲ್ಲವ, ಯಾಕ್ಲೆ ಮಾತಾಡವಲ್ಲ? ನೋಡಿದ್ರ ಹಂಗ ಹೋಗ್ತಿದಿ ಸುಮ್ನೆ. ಅಯ್ಯ ಮಲ್ಲವ್ವ, ನಾ ಏನ್ ನಿನ್ನಂಗ ಶ್ರೀಮಂತ ಕೇಳ್ಬಿಡು. ನನಗ ಕಣ್ಣಿಂದು ಆಪರೇಷನ್ ಮಾಡ್ಯಾರ, ಅದಕ್ಕ ಕರೆ ಚಸ್ಮಾ ಹಾಕೊಂಡನಲ್ಲ, ಕತೋಲ್ ಗವಿ ಆಗೈತೆ ಯವ್ವ, ಏನೇನು ಕಾಣವಲ್ದ. ಅಯ್ಯ, ನಿಂದು ಒಂದ್ ದೊಡ್ಡ ಕತಿನ. ಎಲ್ ಶ್ರೀಮಂತರ್ತಿಯಲ್ಲೇ ಸ್ವಸ್ತ್ಯಾರ್ ಬಂದಿಂದ ಯಾ ಶ್ರೀಮಾನನೂ ಇಲ್ಲ, ಮನಿನೂ ಇಲ್ಲ, ಮಠನೂ ಇಲ್ಲ ನೋಡು. ಕೆಲಸ ಇಲ್ಲ, ಬಗಸಿಲ್ಲ. ಒಟ್ಟ ಇಟ್ಟು ಇಲ್ಲಟ್ಟು ಕುಂತ್ನೆ, ಒಟ್ಟ ಅಲ್ಲಟ್ಟು ಕುಂತ್ನೆ ಮಾಡಿ ಹೊತ್ತಗಳದು ಒಮ್ಮೆ ಹರ ಹರ ಶಿವ ಶಿವ ಆಗದ. ಕರೆ ನೋಡ್ದೆ ಯವ್ವ ಮಲ್ಲವಕ್ಕ, ಹೇಳ್ತಾನಿ, ಎಂದ ನನ್ನ ಕಣ್ಣು ಮಂಜಾಗಿದ್ವಂತಿದಿ ನೀನು? ಅಂತ ಚಲೋ ಕಣ್ಣು ಬೇ ನಂದು. ಎಂದ ಸಸಿ ಬಕ್ಬರ್ ಬಿದ್ದು ಬಾಳೆ ಮಾಡಕ್ ಬಂತು ಬಾ ಅಂದ ನನ್ನ ಕಣ್ಣಿಗೆ ಜಡ್ಡ ಬಂತು ನೋಡು. ಕಣ್ಣ ಕಾಣ್ಲಿಲ್ಲ ಯವ್ವ, ಏನ್ ಮಾಡಿದ್ಲ ಏನ ಕತಿಯ. ಕಡಿಕ ಆಪರೇಷನ್ ಮಾಡ ಮಟ ಸರ್ತಿ ಅದು. ಹ್ಞೂ ಕಲ್ಲವಕ್ಕ, ಸಸ್ತ್ಯಾರ ಕಾಲ್ಗಳು ಚಲೋ ಇರ್ಬೇಕು ನೋಡುವ, ಅಂದ್ರ ಎಲ್ಲಾ ಚಂದ ಇರ್ತತ ಮನ್ಯಾಗ. ಹೌದು, ಸಸಿ ಹೊಟ್ಟಿ ನೆತ್ತಿ ಚಲೋತೆ ನೋಡ್ಕೊಂತ ಇಲ್ಲ. ಏನ್ ಕೇಳ್ತಿ ಬಿಡ ಮಲ್ಲವ್ವ. ಯವ್ವ, ಒಂದ್ ಕೇಳಿದ್ರ ಎರಡ್ ಇಡ್ತಾಳ ತಂದು, ಎರಡ್ ಕೇಳಿದ್ರ ನಾಲ್ಕ್ ಇಡ್ತಾಳ. ಯವ್ವ, ಹಂಗಾರ ಶಾಣಕ್ಕಿದ ಔಡ್ಲೇ ಕಲ್ಲವ್ವ. ಒಂದ್ ರೊಟ್ಟಿ ಕೇಳಿದ್ರ ಎರಡ್ ರೊಟ್ಟಿ, ಎರಡ್ ಕೇಳಿದ್ರ ನಾಕ, ನಾಕ್ ಕೇಳಿದ್ರ ಎಂಟ ಕೊಡ್ತಿದ್ದಾಳ ಹಂಗಾರ. ಅಯ್ಯ ನಿನ್ನ ಮಲ್ಲವ್ವ, ಹುಚ್ಚದಿ ಬಿಡ ನೀನ. ಒಂದ್ ರೊಟ್ಟಿ ಕೇಳಿದ್ರ ಎರಡ್ ಚರ್ಗಿ ನೀರ್ ಕೊಡ್ತಾಳ, ಎರಡ್ ರೊಟ್ಟಿ ಕೇಳಿದ್ರ ನಾಲ್ಕ್ ಚರ್ಗಿ ನೀರ್ ಇಡ್ತಾಳ ತುಂಬಿ ಕುಡಿಯಾಕ. ಅಯ್ಯೋ ಆಕಿ ಪಿಡಗಾಯ್ಲಿ ನೀರ್ ತುಂಬಿಡ್ತಾಳ ಕುಡಿ ಅಂತ ಹೇಳಿ. ಹ್ಞೂ ಮಲ್ಲವಕ್ಕ, ಹಿಂಗಾಗಿ ಒಂದ ರೊಟ್ಟಿ ತಿಂದು ಎರಡ್ ಚರ್ಗಿ ನೀರ್ ಕುಡಿತೇನೆ ನೋಡು. ಏನಾರ ಯಾಕಾಗ್ಲಿ ನಿನ್ನ ಸಸಿಕ್ಕಿಂತ ನನ್ನ ಸಸಿನ ಪಾಡಾದ್ಲಲ್ಲ ಇವ. ಕೇಳ್ತೀಯ ಮಲ್ಲವಕ್ಕ, ಎಟ್ಟು ದುಡಿದ್ವಿ ಬೇ, ಎಟ್ಟು ತಿಂದ್ವಿ, ಎಟ್ಟು ಮಾಡಿದ್ವಿ, ಎಲ್ಲೈತಿ? ಹಾ, ಬರೇ ನೆನಸ್ಕೊಂತ ಹೋಗೋದ್ ನೋಡು ಹಳೇದು. ಹಿಂಗಿದ್ವೇ ಇಲ್ಲ ಅನ್ನಂಗ ಆಗ್ಬಿಟ್ಟದ ಜೀವನ. ಹೂನ ಮಲ್ಲವ್ವ, ನೋಡ್ತಿದ್ದಿಲ್ಲ ನಮ್ಮ ಮನಿ ಮಂತ್ಯಾನ್ ಹೆಂಗಿತ್ತು, ಕಟ್ಟಿ ತುಂಬಾ ನಿಟ್ಟ ಯವ್ವ. ಅವಾಗ ಎಷ್ಟ್ ಮಂದಿ ತಿನ್ನೋರು, ಎಷ್ಟ್ ಮಂದಿ ದುಡಿಯೋರು, ಈಗೆಲ್ಲ ಐತಿ ಬೇ. ಮನ್ಯಾಗಿದ್ದರ್ಗೆ ದುಡಿಮಿಲ್ದಂಗ ಆಗೈತಿ. ಖರೆ ಖರೆ ಮಲ್ಲಕ್ಕ. ಬರ್ತೇನೆ ಯವ್ವ ಮಲ್ಲವಕ್ಕ, ಬಿಸಿಲು ಏರ ಕುಂತತಿ, ತಡ್ಕೊಳ್ಳೋದಾಗೋದಿಲ್ಲ ನನಗೀಗ. ಅಯ್ಯೋ, ಹಂಗಾರ ಹೋಗಯ್ಯವ್ವ, ಪಾಪ ನಾನು ಸುಳ್ಳ ಮಾತಾಡ್ಕೊಂಡು ನಿಂತ್ ನೋಡು. ನೋಡ್ದೆ ಹಾ, ಬಾ ಹಂಗಾರ ಒಳಗ ಒಂದಿಟ್ಟು ಪಾನಕ ಮಾಡ್ತೇನಿ, ಬಿಸಿಲಾಗ ಹೊಂಟಿ ಅನ್ನೋದು ನೋಡಿದ್ರೆ ಬಾಯಿ ಸೇದ್ಲಿ. ಹೊಕ್ಕೇನಂತಾಳ, ಇಲ್ಲೇ ನಿಂದಿರ್ತಾಳ. ಈಕೇನ ಕರದ್ರ ಇಲ್ಲೇ ಊಟ ಮಾಡೇ ಹೋಗಂಗದಾಳ. ಹಾ, ಇದ್ರದ್ ಮಲ್ಲ ಒಂದು ಬಾಯಿ ಬಡಾಯಿ ಮುಕ್ಕುಳ್ ಒಡಾಯ್ಕಿದ. ಬರ್ತಾನ ತಗೋರ್ವ, ಹೋ ಬರ್ವಾ ಮಲ್ಲಕ್ಕ. ಯಾವಾಗಿದ್ರು ತನ್ನ ಚಾಯಿನ ಬಿಡ್ಲಿ ನೋಡಿಕಿ ಕಲ್ಲಿ. ಹಾ, ಎಲ್ಲರೂ ಹೊಂಟ್ಲಂದ್ರ ಮಾತ್ ಹಚ್ಕೊಂಡು ಕಲ್ಲ ಕುಂತಂಗ್ ಕುಂದ್ರದ್ ಒಂದ ಗುರ್ತೈತಿ ಈಕಿಗೆ. ಅದಕ್ಕ ಸಸಿ ಬರಬ್ಬರಿ ಇಟ್ಟ ಬಿಡು ಒಂದ ರೊಟ್ಟಿ ಮ್ಯಾಗ.
ನಮ್ಮವ್ವ ನಂದ ದಾರಿ ನೋಡಾಕತ್ತಿರ್ಬೇಕ. ಯವ್ವ.
ಬಾರ ಗೌಡಪ್ಪ, ಎಲ್ಲಿ ಹೋಗಿರ್ತಿದಿ? ಮುಂಜಾನೆ ಎದ್ದು ಮನ್ಯಾಗ ನಿಂದ್ರೋದಿಲ್ಲ ನಿನ್ನ ಕಾಲ.
ಮನ್ಯಾಗ ಆರಾಮ್ ಕುಂದ್ರಬೇಕಂತ ನನಗೂ ಆಸೆವು. ಏನ್ ಮಾಡ್ಬೇಕ, ಮುಂಜಾನೆ ಎದ್ದು ಬರೇ ಅತ್ತಿ ಸೊಸಿ ಜಗಳ ಕೇಳೋದು. ಇದ್ರಕ್ಕಿಂತ ತಣ್ಣಗ ಗುಡ್ಯಾಗ ಹೋಗಿ ಒಂದ್ ತಾಸ್ ಮಕ್ಕೊಂಡ್ ಎದ್ದು ಬರೋದು ಬಾಳ ಸುಖ. ಇಲ್ಲೇ ಒಟ್ ಕೆಲಸ ಇತ್ತು ಬಿಡ್ಬೇ, ಹೋಗಿದ್ನಿ. ಯಾಕ, ಏನ್ರ ಬೇಕಾಗಿತ್ತನ?
ಹೂನ ಗೌಡಪ್ಪ, ಅಡಿಕೆ ನುಚ್ಚು ಖಾಲಿ ಆಗೈತೆಯಪ್ಪ. ಹಾ, ಆ ದೊಡ್ಡ ಅಡಿಕೆ ಕುಟ್ಕೊಳಕ್ ಹೋದ್ನಿಪ್ಪ, ನೋಡಿಲ್ಲ ಕೈ ಮೇಲೆ ಗುಂಡುಕಲ್ ಬಿದ್ದು ಚುರು ಚುರು ಅನ್ನತೈತ್ ಕೈ. ಅದಕ್ಕೆ ಕೊಟ್ಟು ನುಚ್ಚು ತಂದು ಕೊಡು, ಹಂಗ ಒಂದಿಟ್ಟು ದೂಸ್ ತಂದು ಕೊಡಯಪ್ಪ. ನೋಡ್ತೀಯ ಬಿಸಿಲು ಹೊಟ್ಯಾಗ ಸಂಗ್ ಸಂಗ್ ತಾಕತ್ ಒಂದ್ ನಮನಿ. ಎರಡು ತಾಯಿ ಮಗನು ಹೊಟ್ಟೆಂದು ಬಾಯಂದು ಮಾತಾಡ್ಕೊಳಕ್ ಕುಂತಾರ.
ಅಲ್ಲಿ ಬೇ, ಈಕಿ ಸಂತಿಗೆ ಹೋಗೋ ಮುಂದಾಗ ಹೇಳ್ಬಾರ್ದನ? ಅಡ್ಕಿ ನುಚ್ಚು ಗನ ಚಲೋ ಸಿಗ್ತತಿ, ಕಡಿಮೆ ರೇಟ್. ಈಗ ತರಾಕ್ ಹೋದ್ನಿ ಅಂದ್ರ ದುಬಾರಿ ಹಾಕ್ತಾನವ.
ಅಯ್ಯೋ ಗೌಡಪ್ಪ, ಮರೆಯಬೇಡ ಯಪ್ಪ. ಆಕಿ ಹೇಳಿ ಅಡ್ಕಿ ನುಚ್ಚು ತರಿಸ್ಕೊಳ್ಳೋದು. ಒಂದ್ ಕೇಳಿದ್ರ ನಾಲ್ಕು ಮಾತಾಡ್ತಾಳ ಯಪ್ಪ ನಿನ್ ಹೆಂಡತಿ. ಅಕ್ಕಿ ಬಾಯಿಗೆ ಯಾರ ಹತ್ಯಾರ? ಏನಾರ ಒಂದು ತಗೊಂಡ ಬಾ ಅಂದ್ರ ಏನ್ ಗಂಡ ಹೆಂಡತಿ ಮಗ ದುಡುದ್ ದುಡುದ್ ಗಳಿಸಿ ಗಂಗಾವನ್ ಕುಂದ್ರಸಿರ್ತೀರಿ. ಆ ಅಡಿಕಿ ಎಲಿ ತಲಬು ಬೇರೆ ಮ್ಯಾಲ ಹೆಚ್ಚಿಂದ ಅಂತಾಳ ಯಪ್ಪ ನನಗ.
ಹಾ, ಹಂಗಂತಾಳ ಅವಳು ಅವಳಕಿನ?
ಹೂನ ಗೌಡಪ್ಪ, ಇನ್ನು ನನಗ ಅನ್ನಕ ಬರಂಗಿಲ್ಲ, ಅಂತಾವೆಲ್ಲ ಒದ್ರಾಡ್ತಾಳ. ಅಲ್ಲ, ಇದು ಮುದೋಡಿದು ಊರ್ ಹೋಗಂತತಿ, ಕಾಡ್ ಬಾ ಅಂತತಿ. ಆ ಹೆಂಗ್ ಸುಳ್ಳು ಮಾತಾಡ್ತತ್ ನೋಡು, ಕಟ್ಟಿ ಮೇಲೆ ಕುಂತು ಕರೆ ಕರೆ ಅನ್ನರಂಗ. ಅಡ್ಕಿ ನುಚ್ಚು ಸಂತ್ಯಾಗ ಎಷ್ಟೊಕೊಂಡ ತಂದು ಕೊಟ್ಟನಿ, ಕಟ್ಟಿ ಮೇಲೆ ಇಟ್ಟು ಒಳಗ್ ಬಂದು ಟಿವಿ ನೋಡಕತ್ತಾಳ ಹಲ್ಕಿಸ್ಕೊಂತ. ಯಾರ್ ತಗೊಂಡ್ ಹೋಗ್ಯಾರನ ತಗೊಂಡ್ ಹೋಗ್ಯಾರ, ಈಗ ತಂದ ಕೊಟ್ಟಿಲ್ಲ ಅಂತ ನೋಡಿ ಯಾವ ಬಾಯಿಲೆ ಹೇಳ್ತತಿದ.
ಜ್ಯೂಸ್ ಎದ್ರದ್ ಕುಡಿತೀವಿ? ಸೇಬು ಹಣ್ಣಿಂದ ಕುಡಿತೀಯ, ಏನ್ ಮಾವಿನ ಹಣ್ಣಿಂದ ಕುಡಿತೀಯ, ಏನ್ ಕಿತ್ಲೆ ಹಣ್ಣಿಂದ ಕುಡಿತೀಯ?
ನೋಡ್ತ್ಯಾ ಇವನ್ನ, ಹೆಂಡತಿಗೊಂದು ಟಿಕಳಿ ಪ್ಯಾಕೆಟ್ ತಂದು ಕೊಡೋದು ಗೊತ್ತಿಲ್ಲ, ಅವ್ರ ಅವ್ಗ ದೂಸ್ ತಂದು ಕೊಡಾಕತ್ತಾನ ಕುಡಿಯಾಕ. ಗೌಡಪ್ಪ, ಇಷ್ಟು ನಮನಿ ದೂಸ್ ಸಿಗ್ತಾವ ಕುಡಿಯಾಕ?
ರೊಕ್ಕ ಕೊಟ್ರ ಇನ್ನು ಬಾಳ್ ನಮ್ನಿ ಸಿಗ್ತಾವ ಬೇ, ಯಾವ್ದ್ ಬೇಕ್ ಹೇಳ ನಿನಗ.
ಹೌದನ ಯಪ್ಪ? ಹಂಗಾರ ಮಾವಿನ ಹಣ್ಣಿನ ದೂಸ ತಗೊಂಡ್ ಬಾ. ಯವ್ವ, ಮಾವಿನ ಹಣ್ಣು ತಿನ್ನಾಕ ಹುಡ್ಜಾನ ಏನ್ ನಿನ್ನ ದೇವ್ರು? ಸೀಸನ್ ಹೋಗೋ ಮಟಾನು ಹೇಳ್ತಾನಿ, ಅಳತಿಗೆಟ್ಟ ಹೆಣ್ಣು ತಿಂತಾಳ ನೋಡು, ಅಳತಿಗೆಟ್ಟ ಸೀರೆಗ ಜಾಡಸ್ಕೊಂತಾಳ.
ಆತ್ ತಗೋರ್ಬೆ, ತಣ್ಣಂದು ತಗೊಂಬರ್ತೇನಿ, ಕುಡಿ ಅಂತಿ. ಹೌದ್ ಬೇ, ಮುಂಜಾನೆ ಏನ್ರ ತಿಂದಿ ಇಲ್ಲ?
ಏನ್ ತಿನ್ನೋದ್ ಬಿಡ ಗೌಡಪ್ಪ, ಬ್ಯಾಸ್ಗಿ ಒಂದ ಮೊದ್ಲ ಕೂಳ್ ಹೋಗಂಗಿಲ್ಲ, ಕಮ್ಮನ್ ಕೂಳ್ ಮಾಡೋದಿಲ್ಲಕಿ. ಅದೊಂದ್ ರೊಟ್ಟಿ ಮಾಡಿರ್ತಾಳಪ್ಪ, ಇನ್ ಹೊಟ್ಟಿ ಕಿಚ್ಚಿಗೆ ಏನ್ ಮಾಡ್ತಿದಿ? ಅದನ್ನ ಒಂದು ಎಣ್ಣೆ ಕರ ಹಾಕೊಂಡು ಬಂದ್ ಕುಂತ ತಿಂದನ್ ನೋಡು. ಯವ್ವ, ಏನು ಬಂಡಲ್ ಬಾಜಾ ಅದಾಳಿಕಿ. ಆ ಒಂದ ರೊಟ್ಟಿ ಎಣ್ಣೆ ಕರ ಹಾಕೊಂಡ್ ತಿಂದ ಅಂತ, ಅರ್ಧ ಲೀಟರ್ ಹಾಲು ನಾಲ್ಕು ರೊಟ್ಟಿ ತಿಂದ ಮುರ್ದ್ ಹಾಕೊಂಡು. ಯವ್ವ, ಯಾವ ಬಾಯ್ಲಿ ಹೋತೈತಿ ಯವ್ವ ಮುದುಕಿ, ಗನ ಇದನ್ನೈತಿ ಬಿಡ ಬಂಡಿದ.
ಯಾಕಾಗುವಲ್ದು ಬಿಡ್ಬೆ, ಈಗ ಜ್ಯೂಸ್ ಕುಡಿ ಅಂತಿ, ತಗೊಂಬರ್ತೇನೆ ಹೋಗಿ.
ಅಲ್ಲ ಗೌಡಪ್ಪ, ನಿನ್ ಹೆಂಡತಿಗೆ ಒಟ್ಟು ಹೇಳು, ಮುಂಜಾನೆ ಎದ್ದು ಒಟ್ಟು ನಾಷ್ಟಾಕ ಮೆತ್ತಗ ಉಪ್ಪಿಟ್ಟು, ಶಾವ್ಗಿದು, ಸೋತಿ ಬೀಜದ ಉಪ್ಪಿಟ್ಟು, ಜಿಗಿಯಾಗಿ ಅವಲಕ್ಕಿ, ಉಳ್ಳಾಗಡ್ಡಿ ಬಜ್ಜಿ ಇಂಥವು ಮಾಡಣ ಯಪ್ಪ. ನಾವು ನೋಡು ಮೊದಲ ಎಲ್ಲ ದುಡ್ಕೊಂತ ಮಾಡ್ಕೊಂತ ತಿಂದರ್ಪ. ಹಾ, ತಿಂದಿದ್ ಜಲಮ ನಮಗ ಗನ ಕಷ್ಟ ಆಗ್ಬಿಟ್ಟೈತೆ ಯಪ್ಪ ಹೊಟ್ಟಿದು. ಮಗಂದ್ ಹೆಂಗ್ ಕಿವಿ ತುಂಬ್ತಾ ನೋಡ, ಹೇಳಕ್ ಬರ್ಲಿವ, ಬರಬ್ಬರಿ ಮಾಡ್ತಾನಿ.
ಯವ್ವ, ಇವನ್ನೆಲ್ಲಾ ಮಾಡಂತ ಹೇಳಿ ನಾ ಮಾತ್ರ ಆಕಿಗ್ ಹೇಳಾಕ್ ಹೋಗುದಿಲ್ ಬೇ, ನನ್ನ ಹರ್ಕೊಂಡ ತಿಂತಾಳ. ನೀ ಈ ಮನಿ ಹಿರಿಯಾಳದಿ, ನೀ ಹೇಳಬೇ, ನಿನಗ ಹಕ್ಕೈತಿ.
ಈ ಬಾಡ್ಕೊನು ನನ್ನ ಸಿಗಿಸಿ ಸೀರೆ ಉಡ್ಸವಿವ. ಆ ಅವ್ರ ಅಪ್ಪನಂಗ ಹೆಂಡತಿ ಗುಲಾಮ್ ಅದಾನ. ಉಳ್ಕೊಂಡವ ಇವ ಕರಿಮಣಿ ಮಾಲಕ. ಇಲ್ಲಂದ್ರೆ ಒಂದು ಕರಿನ ಹರಿತಿದ್ದೆ ಇವತ್ತ. ಹೌದು ಗೌಡಪ್ಪ, ಹೊಲ ವಾಗ ತಿಟ್ಟಾನ ಇಲ್ಲ, ಹೊಲಕ ಮನಿಗೆ ಹೋಗ್ಕೊಂತ ಇರು. ಆಕಿದ್ದ ರಾಜ್ಯಭಾರ ನಡೆಸ್ಬಿಟ್ಟಾಳ. ನಿಮ್ ಕೈಯಾಗ ಏನ್ರ ಹಿರತನ ಕೊಟ್ಟಿದ್ರ ಮೂರ್ ನ್ಯಾಮನ ಬೀಳ್ತಿದ್ದು ನನಗ. ಏನ ಇವ ಇಡೀ ಆಸ್ತಿ ಬಾರ್ ಅಂಗಡಿಯವ್ರಿಗೆ ಬರ್ದ್ ಕೊಡ್ತಿದ್ನ, ನೀನ್ ಹಳೆ ಮಗಳ ಮನಿ ತುಂಬ್ತಿದ್ದಿ. ಏನ್ ಹೊಲಕ್ ಬಂದ್ ಎರಡು ಮಂದಿ ಬಕ್ಬರ್ಲ್ ಬಿದ್ದು ಬಾಳೆ ಮಾಡ್ಯಾರ ಇವ್ರು. ಹಾ, ಎಟ್ಟ ಚಂದ ಕೇಳ್ತ ಆಡು ಮಗಗ.
ಏನ್ ಮಾಡ್ಯಾಳ ಏನ ಯಾರಿಗ್ ಗೊತ್ತು ಬೇ, ಹೋಗೋರ್ ಯಾರು? ಆ ನನಗರ ಬದುಕ ನನವ ರಗಡದಾವು, ನನಗ ಹೊತ್ತು ಸಿಗುದಿಲ್ಲ ಹೊಲಕ್ ಹೋಗಾಕ. ಏನಾರ ಯಾಕಾಗ್ಲಿ, ಹಂಗಾರ ಯಾಕೆ ಮಾಡ್ಕೊಂಡು ಹೋಗೋಲಕ್ಕ, ನಮ್ಗೆ ಎದಕ್ ಬೇಕಾಗೇತಿ?
ನಿಂದೊಂದ್ ದೊಡ್ಡ ಕತಿ. ಆ ಹಿಂಗ ಲೂಜು ಬಿಟ್ ಬಿಟ್ಟ ತಲೆ ಮೇಲೆ ಹತ್ತಿ ಕುಂತಾಳಕಿ. ಹೋಗಿ ಕೇಳೋದು ಮಾಡೋದು ನೋಡೋದು ಒಟ್ಟು ಮಾಡ್ಕೊಂತ ಇರ್ಬೇಕ.
ಯವ್ವ, ಇದನ್ನೆಲ್ಲ ಆಕಿ ಕೇಳಾಕ್ ಹೋದ್ವಿ ಅಂದ್ರ ಊರು ಸಾಬರಿ. ಇಬ್ಳಾರು ನೀವ ಹೋಗ್ರಿ ಹೊಲಕ್ಕ, ದಿನ ಬೆಳಗರ್ದ್ರ ನಾ ಮನ್ಯಾನ ಬದುಕ್ ಮಾಡ್ಕೋತೇನೆ ಅಂತಾಳ. ಅವಾಗ ಏನ್ ಮಾಡ್ತಿದಿ?
ಖರೆ ಖರೇಪ, ಅನ್ವಾರ್ ಹೆಣ್ಣೈತಿ ಗೌಡಪ್ಪ, ಹಿಂಗ ಅನ್ನಕ್ಕೂ ಎಸುದಿಲ್ಲ ಯಪ್ಪ ಅದ.
ಹೂನ್ ಬೇ, ಎದಕ್ ಬೇಕಾಗೈತಿ ಊರು ಸಾಬರಿ? ತಣ್ಣಗ ಉಣ್ಕೊಂತ ತಿನ್ಕೊಂತ ಅಡ್ಡಾಡ್ಕೊಂತ ಅದೇವಿ, ಹಿಂಗ ಇರತ್ ಚಲೋ. ಹಿರೇತನ ತಗೊಂಡ್ ಎದಕ್ ಬೇಕ ಎಲ್ಲಾ ತಗೊಂಡ್ ತಲಿ ಮೇಲೆ ಹಾಕೊಳ್ಳೋದು?
ನೋಡಿ ಆಡು ಮಾತಾಡೋದ್ ನೋಡಿದ್ರೆ ನನ್ನ ಲಾಡಿ ಮಾಡಾಕ ಇವ್ರ ಮನ್ಯಾಗ ದುಡಿಯಾಕ ಕರ್ಕೊಂಡ್ ಬಂದಂಗ ಆಗೈತಿ ಬಾಳೆ. ಯಾಕಾಗೋಲ್ದಕ್ ಬಿಡಪ್ಪ, ಹೊರಗ ಒಳಗ ಹವಾಶಿ ಅಡ್ಡಾಡ್ಕೊಂತ ಆರಾಮ ದೇವಿ. ಎದಕ್ ಬೇಕಾಗೈತಿ ಸುಖದ ಗೂದಿಗೆ ಮುಳ್ ಚುಚ್ಕೊಳ್ಳೋದು?
ಏನಾರ ತಿನ್ನಂಗಾದ್ರ ತಲಿ ಕೆಡ್ಸ್ಕೊಬೇಡ. ಮಧ್ಯಾಹ್ನದಾಗ ಆಕಿ ಇರೋದಿಲ್ಲ, ಹೊಲಕ್ ಹೋಗಿರ್ತಾಳ. ಎರಡು ಮಂದಿ ಮಸ್ತಾಗೆ ಮಾಡ್ಕೊಂಡ್ ತಿನ್ನಾನ.
ಆದ್ರೂ ಗೌಡ, ನಿನ್ ತಲಿ ಬಾರಿ ಹುಷಾರೈತ್ ನೋಡಪ್ಪ. ಹಾ, ನನ್ನಂಗ ಭಾರಿ ಶಾಣೆ ಅದಿ.
ಹೂನ್ ಬೇ ಯವ್ವ, ನಮ್ಮ ಸಾಲ್ಯಾಗ ಕಲಿಸ್ತಿದ್ರ, ತಾಳಿದವನು ಬಾಳಿಯಾನು. ಬರ್ಲೇ ನಾನು?
ಹೂನಯ್ಯಪ್ಪ, ತಗೊಂಡ್ ಬರೋಗು. ನೋಡಿದ್ರೆ ಇವ್ರ ಎರಡು ಮಂದಿನೂ ಹುರ್ದ್ ಬೀಜ ಹಿಡಿಬೇಕ ಹಂಗದಾವ ಇವು. ನಮಗ ಗೋದಾವರಿ ಅನ್ನೋರ್ ಕಮೆಂಟ್ ಮಾಡಿದ್ರ, ಅವರ ಮಗನಾದ ಸಂಗಮೇಶ್ ಪುಟ್ಟ ನಿನಗೆ ಹಾಯ್ ಹಾಗೂ ಸಂಗಮೇಶ್ ಪುಟ್ಟನಿಗೆ ಶುಭವನ್ನ ಕೋರೋಣ.
ಹಂಗ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ.
ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಏನ್ ಅನಿಸ್ತ ಅನ್ನೋದು ದಯವಿಟ್ಟು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಹಂಗ ಕಮೆಂಟ್ ಮಾಡಿದಂತ ನನ್ನ ಎಲ್ಲಾ ಸ್ನೇಹಿತರಿಗೂ ಕೂಡ ಧನ್ಯವಾದ.